ಇವತ್ತು ಬಹಳ ನೋವಿನಿಂದ ಈ ಪ್ರತಿಭಟನೆ ಮಾಡಬೇಕಾದಂತ ಪರಿಸ್ಥಿತಿ ನಮಗೆ ಬಂದಿದೆ ನಾವೆಲ್ಲರೂ ಸೇರಿ ದೇಶದ್ರೋಹಿಗಳ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗಿತ್ತು ನಮ್ಮ ನಮ್ಮೊಳಗೆ ಕಚ್ಚಾಡ್ಡಿ ಗೊತ್ತಿಲ್ಲ ಅಂತ ದುರ್ದೈವ ಇದಕ್ಕೆ ಕಾರಣೀಭೂತರು ಯಾರು ಕಾಂಗ್ರೆಸ್ಸಿನ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ಗಾಗಿ ಹಿಂದೂಗಳ ಹಿಂದೂಗಳಲ್ಲಿ ಜಾತಿ ಜಾತಿಗಳ ಮಧ್ಯೆ ಬೆಂಕಿ ಹಚ್ಚು ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿದೆ ಎಂತ ನೋವಿನ ಸಂಗತಿ ಕಾರ ಕಾರಸಿದ್ದೇಶ್ವರ ಮಹಾಸ್ವಾಮಿಗಳು ಕೇವಲ ಒಂದು ಸಮಾಜಕ್ಕೆ ಸೀಮಿತ ಆಗಿಲ್ಲ ಹಿಂದುತ್ವವನ್ನು ಪ್ರತಿನಿಧಿಸುವಂತಹ ಇಡೀ ಹಿಂದೂ ಸಮಾಜದ ಮಹಾನ್ ಸ್ವಾಮಿಗಳಾಗಿ ಇವತ್ತು ಸಿದ್ದೇಶ್ವರ ಸ್ವಾಮೀಜಿಗಳು ಇವತ್ತು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾನು ಸಮಸ್ತ ಹಿಂದೂಗಳ ಪರವಾಗಿ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ ಯಾತಕ್ಕಾಗಿ ಪೂಜ್ಯ ಸ್ವಾಮೀಜಿಗಳನ್ನ ವಿಜಯಪುರ್ ಹಾಗೂ ಬಾಗಲಕೋಟೆಗೆ ನಿರ್ಬಂಧನೆ ಹೇರಿದ್ರಿ ಯಾಕೆ ಸ್ವಾಮೀಜಿಗಳು ಮತಾಂತರ ವಿರುದ್ಧ ಹೋರಾಟ ಮಾಡ್ತಾರ ಹೇಳಿ ಹೇಳಿದ್ರ ಅನೇಕ ಹಿಂದೂಗಳು ಇವತ್ತು ಯಾವುದೋ ಆಸೆ ಅಮಿಷಗಳಿಗೆ ಒಳಪಟ್ಟು ಇಸ್ಲಾಮಿಕ್ ಕನ್ವರ್ಟ್ ಆಗಿದ್ರು ಅವರನ್ನು ಮರಳಿ ಮಾತ್ರ ಧರ್ಮಕ್ಕೆ ಹಿಂದೂ ಧರ್ಮಕ್ಕೆ ತಗೊಂಡು ಬಂದ್ರ ಹೇಳಿ ಅವ್ರ ಮೇಲೆ ನೀವು ಇವತ್ತು ನಿಷೇಧ ಹೇಳಿದ್ರೆ ಒಕ್ಕಪ್ಪ ವಿರುದ್ಧ ದನಿ ಎತ್ತಿದ್ರು ಅಂತ ಹೇಳಿ ನಿಷೇಧ ಹೇಳಿದ್ರೆ ಸ್ವಾಮೀಜಿಗಳು ಮಾಡಿರುವಂತ ಅನ್ಯಾಯ ಆದ್ರೂ ಏನು ಸಾವಿರಾರು ಬಡ ಮಕ್ಕಳಿಗೆ ಅನಾಥ ಮಕ್ಕಳಿಗೆ ಕನೇರಿ ಆಶ್ರಮದಲ್ಲಿ ಉಚಿತ ಶಿಕ್ಷಣ ವಸತಿಯನ್ನು ಕೊಡುವಂತಹ ಒಬ್ಬ ಮಹಾನ್ ಸ್ವಾಮಿಗಳಲ್ಲಿ ಕನೇರಿ ಮಠದ ಕಾಣಸಿಗದ ಇವತ್ತು ಅನೇಕ ನಿರ್ಗದಿಗರಿಗೆ ವಯೋವೃದ್ಧರಿಗೆ ಅಲ್ಲಿ ವಸತಿಯ ಸೌಲಭ್ಯವನ್ನು ಕೊಟ್ಟು ಉಪಚಾರ ಮಾಡುವಂತ ಸ್ವಾಮಿಗಳು ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಕಟ್ಟಕರಿಗೆ ಹೋಗಿ ಏನಿವತ್ತು ಬಲಿಯಾಗುವಂತ ಗೋಗಳನ್ನ ರಕ್ಷಣೆ ಮಾಡಿ ಸಾವಿರಾರು ಗೋವುಗಳಿಗೆ ಹಿಂದೂ ದೇವಿ ದೇವತೆ ಅಂತ ಹೇಳಿ ನಾವು ಮಾನಸ್ತೇವಿ ಗೋ ಮಾತೆಯನ್ನ ಆ ಗೋ ಮಾತೆಗೆ ರಕ್ಷಣೆ ಕೊಡುವಂತ ಕೆಲಸ ಇವತ್ತು ಕನ್ನೇರಿ ಮಠದ ಸ್ವಾಮೀಜಿಗಳ ಮಾಡಿದ್ದಾರೆ ಇದು ಎಲ್ಲ ಕಾಂಗ್ರೆಸ್ಗೆ ತಡ್ಕೊಳಿಕ್ ಆಗ್ತಾ ಇಲ್ಲ ಇವತ್ತು ನಮ್ಮ ಪೂಜ್ಯ ಸ್ವಾಮಿಗಳು ಬಹಳ ಮನದಾಳದಿಂದ ಮಾತುಗಳನ್ನು ಹೇಳಿದ್ದಾರೆ ನಮ್ಮ ಉತ್ತರ ಕರ್ನಾಟಕದ ಶೈಲಿಯಲ್ಲಿ ಹಾಡು ಭಾಷೆಯಲ್ಲಿ ಮಾತುಗಳನ್ನು ಹೇಳಿದ್ದಾರೆ ಎರಡು ತಿಂಗಳ ಹಿಂದೆ ಹೇಳಿದಂತ ಮಾತು ಈಗ ಪ್ರತಿಭಟನೆಗೆ ತೊಗೊಂಡ್ಬಂದಿದ್ದಾರೆ ಕೆಲ ಕಾಂಗ್ರೆಸ್ ನಾಯಕರು ಉದ್ದೇಶ ಪೂರ್ವಕವಾಗಿ ನಾನು ಕೇಳ್ತೀನಿ ಆ ಪ್ರತಿಭಟನೆ ಮಾಡ್ಲಿಕ್ಕೆ ಅವ್ರಿಗೆ ಅವರು ಒಂದು ತಮ್ಮನ್ನು ತಾವು ಬಸವ ಅನುಯಾಯಿಗಳು ಅಂತ ಕರೀತಾರೆ ಇವತ್ತು ನಾನು ಹೇಳ್ತೀನಿ ಆ ಬಸವ ಅನುಯಾಯಿಗಳಿಗೆ ಕೆಲವೇ ಕೆಲವರಿಗೆ ಅಲ್ಲರಿಗೂ ಅಲ್ಲ ಯಾರಿವತ್ತು ತಮ್ಮನ್ನು ತಾವು ಬಸವ ಅನುಯಾಯಿಗಳು ಅಂತ ಹೇಳ್ತಾರಲ್ಲ ನಾವೆಲ್ಲ ಇಲ್ಲಿ ಸೇರಿದಂತ ಅವರು ನಿಜವಾಗ ಬಸವಣ್ಣನ ಬಂದರು ಯಾವುದೇ ಒಂದು ನೀತಿ ಕೆಟ್ಟ ಪ್ರತಿಭಟನೆಯನ್ನು ನಾವು ಮಾಡ್ತಾ ಇಲ್ಲ ಎಂತ ಪ್ರತಿಭಟನೆ ಮಾಡಿದ್ರು ಅವರು ಅಚ್ಚರಿ ಆಗ್ತದೆ ಆಡಸಿದ್ದೇಶ್ವರ ಮಹಾಸ್ವಾಮಿಗಳ ವಿರುದ್ಧ ಅವರ ಭಾವಚಿತ್ರವನ್ನು ಮಾಡಿ ಪಾದರಕ್ಷಗಳಿಂದ ಹೊಡೆಯುವುದು ಚಪ್ಪಲಿಯಿಂದ ಹೊಡಿಯೋದು ಅದರ ಮೇಲೆ ಉಗಳುವುದು ಹಿಂದೂ ಸಮಾಜ ಸಮಾಜಿರೋ ಯಾರಿಗೆ ಹುಟ್ಟಿರಿ ನಾಚಿಕ್ ಬರೋಣ ನಿಮಗೆ ಸಾವಿರಾರು ಹಿಂದೂ ಅನಾಥ ಮಕ್ಕಳನ್ನ ಸಾಕುವಂತ ಸ್ವಾಮೀಜಿಗೆ ಈ ರೀತಿ ಅಪಮಾನ ಮಾಡ್ತೀರಿ ಪಟ್ಟಿಗೆ ಅನ್ನನೆ ತಿಂದೀರ ಅಂತ ನಾನು ತಿಳ್ಕೊಂಡಿದ್ದೀನಿ ಅನಿವಾರ್ಯ ಆಗ್ತದ ಕೆಲವೊಂದು ಬಾರಿ ಯಾವ ಭಾಷೆಯಲ್ಲಿ ಅವ್ರು ತಿಳ್ಕೊತಾರೋ ಅದೇ ಭಾಷೆಯಲ್ಲಿ ಹೇಳ್ಬೇಕಾಗ್ತದೆ ಅಷ್ಟೇ ಅಲ್ಲ ಇನ್ನೊಂದು ಅಚ್ಚರಿ ಕೇಳ್ರಿ ಸಹೋದರರೇ ಪೂಜ್ರೆ ಮೊನ್ನೆ ವಿಜಯಪುರದಲ್ಲಿ ಒಂದು ಪ್ರತಿಭಟನೆ ಮಾಡ್ತಾರೆ ಆ ಪ್ರತಿಭಟನೆಯಲ್ಲಿ ಒಬ್ಬ ಮುಸಲ್ಮಾನ್ ಮುಲ್ಲಾ ಬರ್ತಾನೆ ಅದ್ರೊಳಗೆ ಪ್ರತಿಭಟನೆ ಇದ್ದಿದ್ದೇ ಬೇರೆ ಅದಕ್ಕೆ ಅಲ್ಲಿ ಕಾಳಸಿದ್ದೇಶ್ವರ ಮಹಾಸ್ವಾಮಿಗಳ ಫೋಟೋ ತಂದು ಆ ಫೋಟೋ ಮೇಲೆ ಉಗಳಿ ಮೂತ್ರ ವಿಸರ್ಜನೆ ಮಾಡಿ ಹೋಗ್ತಾನ ಏ ಮಗನ ಮುಲ್ಲಾ ತಕ್ಕಿದ್ರ ಬಾ ಮಗನ ಯಾರ್ದೋ ಪ್ರತಿಭಟನೆ ಒಳಗೆ ಹೋಗಿ ನಿಂದು ಬೆಳೆ ಬೇಸೊಳಗ್ ಹೊಂಟಿಯಲ್ಲಿ ಹಿಂದೂ ವಿರೋಧಿ ಕೆಲಸ ಮಾಡ್ಲಕ್ಕದ ಸಾಕಷ್ಟು ಜನ ಇವತ್ತು ನೋಡ್ರಿ ಅನ್ಕೊಂಡಿದೀನಿ ಯಾರೇ ಇಲ್ಲ ಅಂದ್ರೆ ನನ್ನ ಕಡೆ ವಿಡಿಯೋ ಅದು ಪ್ರೂಫ್ ಅದ ಮೂತ್ರ ವಿಸರ್ಜನೆ ಮಾಡ್ಲಿ ಯಾಕೋ ಮಗನ ಹಿಂದೂಗಳ ಹಿಂದೂಗಳೊಳಗೆ ನಮ್ಮ ಅಣತ ಮಂದ್ರ ಜಗಳದ ನಾವು ಬಗೆಹರಿಸುತ್ತೇವೆ ಬೂಟಿ ಹೊಡಿತೋ ಮಗನ ಇನ್ನ ನಿಂತ ಕೆಲಸ ಮಾಡ್ಯಾಕೋಮುಲ್ಲ ಇದ್ರಾಗ ಇಂದೇನದ ಇಲ್ಲೇ ಕೇಸರಿ ಶಾಲೆ ಒಳಗೆ ಕೆಲವೊಂದು ಸಣ್ಣ ಪುಟ್ಟ ಮನಸ್ತಾಪ ಬಂದಾವ್ ಪೂಜ್ಯ ಸ್ವಾಮೀಜಿಗಳು ಏನ್ ಹೇಳುವಂತ ಸಂದರ್ಭದಲ್ಲಿ ಅವ್ರು ಯಾರ್ಯಾರು ಇವತ್ತು ತಪ್ಪು ಮಾಡ್ಯಾರ ಅವ್ರನ್ನ ಮುಂದಿನ ಸಲ ಅದೇ ವೇದಿಕೆಗೆ ನಾನೇ ಕರ್ಕೊಂಡ್ ಬರ್ತೀನಿ ಅನ್ನೋ ಮಾತಾರ ಇದು ಕಾಣಸಿಕ ಅಷ್ಟು ಆಚಿಕೆ ಅಲ್ಲ ಆ ನಡಬರ್ಕ ಮುಲ್ಲ ತಂದ ನಮ್ಮ ಸ್ವಾಮಿ ಚಪ್ಪಲಿ ಓಡಿಸ್ತೀನಿ ಯಾಕೋ ಜಿ ಕಡಿತ ನಂದಿಸೋಗನಾಗೆ ಬರ್ತಾ ಒಬ್ಬ ಹಿಂದೂ ಯುವಕನ ಮುಟ್ಟಿ ನೋಡು ಯಾವ್ದೋ ಇದ್ರೊಳಗೆ ಯಾವ್ದೋ ಬೇಳಿ ಒಳಗೆ ಕೊಂಡ್ರಿ ನೀವು ಅದಕ್ಕೆ ದಯಮಾಡಿ ಇವತ್ತು ನಾವು ಹಿಂದೂ ಸಹೋದರು ಸಹೋದರಿಯರು ಎಚ್ಚೆತ್ತುಕೊಳ್ಬೇಕಾಗಿದೆ ಇದೊಂದು ಬಹಳ ದೊಡ್ಡ ವ್ಯವಸ್ಥಿತ ಷಡ್ಯಂತ್ರ ನಡೀತಾ ಇದೆ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಿ ಹಿಂದೂಗಳನ್ನು ಒಡೆಯುವಂತ ಕೆಲಸ ಮಾಡ್ತಾ ಇದ್ದಾರೆ ಈಗಾಗಲೇ ಎರಡ್ ಸಾವಿರದ ಹದಿನೆಂಟರಲ್ಲಿ ಇಂಥದಕ್ಕೆ ಕೃತ್ಯಕ್ಕೆ ಕೈ ಹಾಕಿ ಕಾಂಗ್ರೆಸ್ ಕೈ ಸುಟ್ಕೊಂಡಿದೆ ನಾನು ಯಾವುದೇ ರಾಜಕೀಯ ಮಾತುಗಳನ್ನು ಇಲ್ಲಿ ಮಾತಾಡ್ಲಿಕ್ಕೆ ಹೋಗಂಗಿಲ್ಲ ವೈಯಕ್ತಿಕ ಟೀಕೆ ಟಿಪ್ಪಣಿಗಳನ್ನು ನಾನು ಮಾಡ್ಲಿಕ್ಕೆ ಹೋಗಂಗಿಲ್ಲ ಎಲ್ಲ ಹಿಂದೂ ಸಹೋದರರು ಆ ಭಾಗದಲ್ಲಿ ಇದ್ದಂತ ಸ್ವಾಮೀಜಿಗಳಿಗೂ ನಾನು ಒಂದು ಕಿವಿ ಮಾತು ಹೇಳ್ತೀನಿ ಆ ಪ್ರತಿಭಟನೆ ಒಳಗ ಕಾಡ ಸಿದ್ದೇಶ್ವರ ಮಹಾಸ್ವಾಮಿಗಳ ಫೋಟೋಗೆ ಚಪ್ಪಲಿ ಹಾಕಿದ್ರು ಉಗುಳಿದ್ರು ಎಷ್ಟು ಜನ ಸ್ವಾಮೀಜಿಗಳ ಕಂಡಿಸಿದ್ರಿ ಇಲ್ಲಿವರೆಗೆ ನೀವು ಯಾರು ಕಂಡಿಸಿಲ್ಲ ದಯಮಾಡಿ ನೀವು ಕಂಡಿಸುವಂತ ಕೆಲಸ ಮಾಡ್ರಿ ಕಾವಿ ಚಪ್ಪಲಿಯಲ್ಲಿ ಹೊಡೆದ್ರಿ ಪವಿತ್ರ ಕಾವಿಧಾರಿಗಳ ಒಂದು ಭಾವಚಿತ್ರಕ್ಕೆ ಚಪ್ಪಲಿ ಹೊಡಿದಾರ ಆಡು ಭಾಷೆಯಲ್ಲಿ ಮಾತನಾಡಿದಂತ ನಮ್ಮವರಿಗೆ ಏ ಬಾರ್ಲೆ ಹೋಗ್ಲಿ ಅನ್ನೋ ಸ್ವಾಭಾವಿಕ ಶಬ್ದಗಳನ್ನು ತಗೊಂಡು ದೊಡ್ಡ ಇಶ್ಯೂ ಮಾಡ್ತಾ ಇದಾರೆ ಇವತ್ತು ಇದನ್ನೆಲ್ಲ ನೋಡ್ಲಿಕ್ಕೆ ಎಲ್ಲಿಗೆ ಬಂದು ನಿಂತಲ್ಪ ನಮ್ಮ ಹಿಂದೂ ಸಮಾಜ ಎಷ್ಟೊಂದು ನೋವಿನಲ್ಲಿ ಪ್ರತಿಭಟನೆ ನೋವು ಮಾಡ್ತಾ ಇದ್ದೀವಿ ಸ್ವಾಮೀಜಿಗಳು ಇವತ್ತು ಬಂದು ರಸ್ತೆ ಮೇಲೆ ಕುತ್ಕೊಳ್ಳುವಂತ ಪರಿಸ್ಥಿತಿ ಬಂತಲ್ಲ ಯಾರ ವಿರುದ್ಧ ನಮ್ಮ ಮುಳುಗೇ ಕಚ್ಚಾಡುತ್ತೆ ನೋವಿನ ಸಂಗತಿ ಕಣ್ಣಲ್ಲಿ ನೀರು ಬರ್ತದೆ ವೀರ ಸಾವರ್ಕರ್ ಅವರು ಹೇಳಿದಂತ ಒಂದು ಮಾತು ನೆನಪಾಗ್ತದೆ ಈ ಸಂದರ್ಭದಲ್ಲಿ ನನಗೆ ನನಗೆ ಬ್ರಿಟಿಷರನ್ನ ಕಂಡ್ರೆ ಭಯ ಇಲ್ಲ ನನಗೆ ಮುಸಲ್ಮಾನರನ್ನ ಕಂಡ್ರೆ ಭಯ ಇಲ್ಲ ನನಗೆ ಕ್ರಿಶ್ಚಿಯನ್ ಕಂಡ್ರೆ ಭಯ ಇಲ್ಲ ಹಿಂದೂಗಳಾಗಿ ಹಿಂದುತ್ವ ವಿರೋಧ ಮಾಡ್ತಾರಲ್ಲ ಇಂಥ ಹರಾಮಿಗಳೆಂದು ನನಗೆ ಭಯ ಅಂತ ಪರಿಸ್ಥಿತಿ ಬಂದೊದಗಿದೆ ಹಿಂದೂಗಳಾಗಿ ಪೂಜ್ಯರನ್ನು ವಿರೋಧ ಮಾಡ್ತೀರಿ ನೀವು ಕಟು ಶಬ್ದಗಳನ್ನು ಕೇಳ್ತೀನಿ ನಾನು ಇವತ್ತು ಕೇವಲ ಕಾಡ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ನೀವು ಬ್ಯಾನ್ ಹಾಕಿಲ್ಲ ಇಡೀ ಹಿಂದೂ ಸಮಾಜವನ್ನು ವಿರೋಧ ಕಟ್ಟಿಕೊಂಡಿದ್ದೀರಿ ಮಾನ್ಯ ಸಿದ್ದರಾಮಯ್ಯನವರೇ ನಾನು ಆಗ್ರಹ ಮಾಡ್ತೀನಿ ಮುಖ್ಯಮಂತ್ರಿಗಳಿಗೆ ಇವತ್ತು ಅನೇಕರಿಗೆ ಇವತ್ತು ಕನ್ಫ್ಯೂಸ್ಮೆಂಟ್ ಇದೆ ಜಿಲ್ಲಾಧಿಕಾರಿಗಳಿನೇ ಇವತ್ತು ನಿರ್ಬಂಧನೆ ಹೇಳಿದ್ದಾರೆ ಅವ್ರಿಗೆ ಮನವಿ ಕೊಡೋದು ಅಂತ ಕೆಲವೊಂದು ಮಿತ್ರ ಕೇಳಿದ್ರು ನನಗ ನಾನು ಹೇಳಿದೆ ಆ ಮಿತ್ರಗ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಸಲ್ಲಿಸ್ತಾ ನಾವು ಯಾಕಂದ್ರೆ ಮುಖ್ಯಮಂತ್ರಿನೇ ಬ್ಯಾನ್ ಮಾಡಿದಾಗ ಅವ್ರಿಗೂ ಮನವಿ ಕೊಡುದ್ರಾಗ ಇಲ್ಲ ಕಾಂಗ್ರೆಸ್ ಸರ್ಕಾರ ಬ್ಯಾನ್ ಮಾಡಿದಾಗ ಅವ್ರಿಗೆ ಮನವಿ ಕೊಡುದ್ರಾಗ ಇಲ್ಲ ಈ ಮನವಿಯನ್ನು ಸರ್ಕಾರಿ ಅಧಿಕಾರಿ ಐಎ ಎಸ್ ಅಧಿಕಾರಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ತಲುಪಿಸ್ತಾ ಇದ್ದೇವೆ ನಿನ್ನೆ ಬಾಗಲಕೋಟೆದಲ್ಲಿ ಕೇವಲ ವಿಜಯಪುರ್ ಬ್ಯಾನ್ ಇತ್ತು ಮೊನ್ನೆವರಿಗೆ ನಿನ್ನೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ಮಠದಲ್ಲಿ ಪೂಜರ್ ಕೂತಂತ ಸಂದರ್ಭದಲ್ಲಿ ಒಮ್ಮಿಂದ ಒಮ್ಮೆ ಹೋಗಿ ಪೊಲೀಸ್ ಆಫೀಸರ್ ಹೋಗಿ ನೀವು ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕಂತ ಹೇಳ್ತಾರೆ ನಿಮ್ಮ ಅಪ್ಪ ಜಾಗದು ಯಾರಿಗೆ ಸಾಮಾನ್ಯ ಮನುಷ್ಯನಿಗೆ ಪೂಜ್ಯರಿಗೆ ಹಿಂದೂ ಸಮಾಜಕ್ಕೆ ಅವಮಾನ ಮಾಡ್ತಾ ಇದ್ರಿ ನೀವು ನಿನ್ನೆ ಒಂದೇ ಒಂದು ಸಣ್ಣ ಒಬ್ಬ ನಿಮ್ಮ ಸಹೋದರನಾಗಿ ನಾನು ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಪೋಸ್ಟ್ ಅನ್ನು ಹಾಕ್ದೆ ನಾನು ಲಕ್ಷಾಂತರ ಜನರನ್ನು ಸೇರಿಸಿ ಪೂಜ್ಯ ಸಿದ್ದೇಶ್ವರ ಶ್ರೀಗಳ ನೇತೃತ್ವದಲ್ಲಿ ವಿಜಯಪುರದಲ್ಲಿ ಒಂದು ಭವ್ಯ ಹಿಂದೂ ಶಕ್ತಿ ಪ್ರದರ್ಶನ ಮಾಡೋಣ ಅಂತ ಕೇಳಿದಾಗ ನನಗೆ ತುಂಬಾ ಖುಷಿ ಇದೆ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ವೈಯಕ್ತಿಕವಾಗಿ ನನ್ನನ್ನು ವಿರೋಧಿಸುವರು ಅಣ್ಣ ನಾವು ನಿಮ್ ಜೊತೆ ಇದ್ದೇವೆ ನಾವೆಲ್ಲರೂ ಸೇರಿ ಪ್ರತಿಭಟನೆ ರಾಜಕೀಯ ಬೇರೆ ಬಯಸ್ಕೊಳಕಲ್ಲ ನಾನು ಮೊದಲನೇದಾಗಿ ಹೇಳ್ಬಿಡ್ತೀನಿ ನಾನು ಯಾವುದೇ ರಾಜಕೀಯ ಆ ಆಸೆ ಆಕಾಂಕ್ಷೆ ಇಲ್ಲದ ವ್ಯಕ್ತಿ ಹಿಂದೂ ಸಮಾಜಕ್ಕಾಗಿ ಯಾರೇ ಎಲ್ಲೇ ಕರೆದು ಹೋಗುವಂತಹ ವ್ಯಕ್ತಿ ಅಂತ ಒಂದು ಗೆ ಸಾವಿರಾರು ಜನ ಯಾವತ್ತ ತಮ್ಮ ಕಮೆಂಟ್ ಹಾಕ್ತಾರೆ ಅವರಲ್ಲಿರುವಂತ ಕಿಚ್ ನೋಡ್ರಿ ಅವರಲ್ಲಿರುವಂತಹ ಹಿಂದುತ್ವದ ಪ್ರೀತಿ ನೋಡ್ರಿ ಯಾವುದೋ ಒಂದು ಮಾಡ್ರಪ್ಪ ನಿಮಗೆ ಸಿದ್ದರಾಮಯ್ಯ ಅವರ ತಾಕತ್ತಿದ್ರೆ ಹದಿನೈದು ನಿಮಿಷದ ಹಿಂದೂಗಳನ್ನ ಕಡಿತ ನಂದಲ್ಲ ಅಕ್ಬರುದ್ದೀನ್ ವಾಯಿಸಿ ಅಸಾ ಉದ್ದ ವಾಯಿಸಿ ಬಿಜಾಪುರ ಕರ್ನಾಟಕ ಬ್ಯಾನ್ ಮಾಡಿ ಆ ಇಲ್ಲ ಪೂಜ್ಯ ಸ್ವಾಮೀಜಿಗಳ ಮೇಲೆ ನೀವು ನಿರ್ಬಂಧನೆ ಇರುವಂತ ಒಂದು ದುಸ್ಸಾಹಸಕ್ಕೆ ಕೈ ಹಾಕಿದ್ದೀರಿ ಪಂದ್ರ ಮಿನಿಟ್ ಪೊಲೀಸ್ಗೂ ಹಠಾದು ಗಾಂಧಿ ಚೌಕನ್ಯಾಗ ಮನೆ ಅದನ್ನ ರಿಪೀಟ್ ಮಾಡ್ತಾರ ಒಬ್ಬರು ಇಲ್ಲಿ ಯಾವ್ದೋ ಮೆರಂಗ್ ಒಳಗೆ ಇದು ಮೇಲಾದ್ನಾಗ ಯಾಕಪ್ಪ ನಿಮ್ಮ ಅಪ್ಪಂದ ಏನದು ಆ ನಮ್ಮ ಸಾಮೋಳಿ ಚಪ್ಪಲ್ಲಿ ಹೊಡಿಯೋದು ಅವ್ರ ಮೇಲೆ ಮೂತ್ರ ವಿಸರ್ಜನೆ ಮಾಡ್ಲಾಕ್ ಬರೋದು ಪಂದ್ರ ಮಿನಿಟ್ಸ್ ಪೊಲೀಸ್ಗೂ ಹಠಾದು ಅಥ್ಲ ಗಾಂಧಿ ಚೌಕನಾಗ ಹಾಕ್ತಾರ ಅವ್ರ ಮೇಲೆ ಕೇವಲ ನಾಮಕ್ಯವಸ್ಥೆ ಕೇಸ್ ಆತು ಹಾಕಿ ಅದು ಪೊಲೀಸ್ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ ಪೊಲೀಸರಿಗೆ ನಿರ್ದೇಶನ ಕೊಟ್ಟಿದ್ದಾರೆ ಕಾರ್ಯಕ್ರಮದ ಆಯೋಜಕರ ಮೇಲೆ ಯಾಕೆ ಹಾಕ್ಲಿಲ್ಲ ಯಾರಿದ ನಗರದ ಹೃದಯ ಗಾಂಧಿ ಚೌಕದಲ್ಲಿ ಇವತ್ತು ಈ ಪ್ರಚೋದನಕಾರಿ ಆಡಿಯೋ ಹಾಕಿದ್ರಲ್ಲ ಹತ್ ದಿನ ವಹಿಸಿದ್ರು ಅವಾಗ ಯಾಕೆ ಹಾಕ್ಲಿಲ್ಲ ನಿಮ್ಮ ಪೌರುಷ ಎಲ್ಲಿ ಹೋಗಿತ್ತು ಮಾನ್ಯ ಮುಖ್ಯಮಂತ್ರಿಗಳೇ ಮಾನ್ಯ ಕಾಂಗ್ರೆಸ್ ಸರ್ಕಾರದ ಸಚಿವರುಗಳೇ ಇದಕ್ಕೆ ರಾಘವಣ್ಣಗಿರಿ ಹಾಗೂ ಸೇರಿದಂತ ಹಿಂದೂಗಳು ಕೇಳ್ತಾ ಇಲ್ಲ ಇಡೀ ಹಿಂದೂ ಸಮಾಜ ಕರ್ನಾಟಕ ರಾಜ್ಯ ಇವತ್ತು ಪ್ರಶ್ನೆಯನ್ನು ಕೇಳ್ತಾ ಇದೆ ಅದಕ್ಕೆ ಈಗ ಸಾಕಷ್ಟು ಜನರು ಇವತ್ತು ನನಗೆ ಹೇಳ್ತಾ ಇತ್ತು ಇಲ್ರಿ ವಿಜಯಪುರ್ ಬಂದ್ ಕರೆ ಕೊಟ್ರೆ ಹಂಗೆ ನಾನು ರಮೇಶ್ ಬಿಂದು ಕೂಡ ಮಾತನಾಡೋದು ಒಂದು ಕೊಡೋದ್ರಿಂದ ಏನಾಗ್ತದ ನನ್ನ ವೈಯಕ್ತಿಕ ಅಭಿಪ್ರಾಯ ತಾವು ಒಪ್ಗೋತೀರ ಅಂತ ತಿಳ್ಕೊತೀನಿ ತೊಂದರೆ ಯಾರಿಗಾಗ್ತದ ನಮ್ಮ ಬಡ ಬಗ್ಗರಿಗೆ ನಮ್ಮ ಹಿಂದೂ ಸಮಾಜಕ್ಕೆ ಆಗ್ತದೆ ಈ ಬಂದದ ಬದಲಿಗೆ ಈ ರೀತಿ ಯೋಚನೆ ಮಾಡ್ಬೋದ ನಾವು ಇಡೀ ಕರ್ನಾಟಕ ರಾಜ್ಯದ ಜನತೆ ವಿಜಯಪುರ ಜಿಲ್ಲೆಯಲ್ಲಿ ಸೇರಿಸುವಂತ ಕೆಲಸ ಮಾಡೋಣ ಒಂದು ಬೃಹತ್ ಹಿಂದೂ ಬೃಹತ್ ಹಿಂದೂ ಶಕ್ತಿ ವಿರಾಟ ಶಕ್ತಿ ಪ್ರದರ್ಶನವನ್ನು ಯಾಕೆ ಮಾಡಬಾರ್ದು ನಮ್ಮ ವ್ಯಾಪಾರ ಜಾಸ್ತಿ ಆಗಲಿ ಅವತ್ತು ಸ್ವಾಮೀಜಿಗಳಿಗೆ ಆಗಿದ್ದೀನಿ ಕರ್ನಾಟಕ ವಿಜಯಪುರದಲ್ಲಿ ಬಂದದ ಅನ್ನುವಂತ ಒಂದು ಸಂದೇಶ ಹೋಗ್ಲಿ ಆ ದಿಸೆಯಲ್ಲಿ ಇವತ್ತೆಲ್ಲ ರಾಜಕಾರಣಿಗಳು ಪಕ್ಷಾತೀತವಾಗಿ ಚಿಂತನೆ ಮಾಡುವ ಅವಶ್ಯಕತೆ ಇದೆ ನನಗನ್ನಿಸ್ತಾ ಇದೆ ವಿಜಯಪುರ ಚಲೋ ಕರ್ನಾಟಕ ಸಹ ವಿಜಯಪುರ ಚಲೋ ಯಾಕೆ ಈ ಯೋಚನೆಯನ್ನು ಮಾಡಬಾರ್ದು ಯಾಕಂದ್ರೆ ಬಂದ್ ಮಾಡೋದ್ರಿಂದ ಹೇಳೋದಲ್ಲ ನಾನು ಬೀದಿ ಬದಿ ವ್ಯಾಪಾರಿಗಳು ನಮ್ಮ ಕೈಪಲ್ಯ ಮಾಡುವ ಹೆಣ್ಣು ಮಕ್ಕಳು ದಿನನಿತ್ಯ ಇವತ್ತು ಹೊಟ್ಟೆ ತುಂಬಿಕೋತಾರೆ ಪಾಪ ಒಂದು ಇದ್ರ ಮೇಲೆ ಅದಕ್ಕೆ ಹೀಗಾಗಿ ವೈಯಕ್ತಿಕ ವಿಚಾರಗಳನ್ನು ವ್ಯಕ್ತಪಡಿಸಿದ್ದೀನಿ ಅಷ್ಟೇ ಅಲ್ಲ ಇವತ್ತು ಮಾನ್ಯ ಸಿದ್ದರಾಮಯ್ಯನವರೇ ಏನಿವತ್ತು ನೀವು ಕಾಡ ಸಿದ್ದೇಶ್ವರ ಮಹಾಸ್ವಾಮಿಗಳ ಮೇಲೆ ಒಬ್ಬ ಹಿಂದೂವಾದಿಯ ಮೇಲೆ ಒಬ್ಬ ರಾಷ್ಟ್ರ ಭಕ್ತನ ಮೇಲೆ ಒಬ್ಬ ವೀರ ಸನ್ಯಾಸಿಯ ಮೇಲೆ ಏನ್ ನಿರ್ಬಂಧ ಹೇರಿದಿರಿ ನಾನು ಹೇಳ್ತೀನಿ ಇವತ್ತಿನ ಕಾಂಗ್ರೆಸ್ ಸರ್ಕಾರಕ್ಕೆ ಕರ್ನಾಟಕದಲ್ಲಿ ಒಬ್ಬ ಹೊಸ ಯೋಗಿ ಆದಿತ್ಯನಾಥನನ್ನ ನೀವು ಸಮಾಜಕ್ಕೆ ಕೊಟ್ಟಿದಿರಿ ಒಂದು ರೀತಿ ನಾವು ಇನ್ ಡೈರೆಕ್ಟ್ ಆಗಿ ನಿಮಗೆ ಅಭಿನಂದನೆಗಳನ್ನು ಕೂಡ ಸಲ್ಲಿಸಬೇಕು ಅದಕ್ಕೆ ಒಬ್ಬ ಸ್ವಾಮಿ ವಿವೇಕಾನಂದರ ರೂಪದಲ್ಲಿರುವಂತ ಕಠೋರ ಸನ್ಯಾಸಿ ನೈಜ ಯೋಗಿ ಆದಿತ್ಯನಾಥನ ಜನ್ಮ ಪಡೆದಂತಹ ಕನಿಯಾರಿ ಮಠದ ಕಾಡ ಸಿದ್ದೇಶ್ವರ ಮಹಾಸ್ವಾಮಿಗಳ ನಿರ್ಬಂಧನೆಯನ್ನು ತಕ್ಷಣ ಸರ್ಕಾರ ಎಚ್ಚೆತ್ತುಕೊಂಡು ವಾಪಸ್ ಪಡಿಬೇಕು ಪಡದೆ ಇದ್ರೆ ಪ್ರತಿಯೊಬ್ಬ ಹಿಂದೂ ಬರುವ ದಿನಗಳಲ್ಲಿ ಬೀದಿಗಿಳಿದು ಸಮಾವೇಶಗಳನ್ನು ಮಾಡುವುದಾಗ್ಲಿ ಇತರೆ ಪ್ರತಿಭಟನೆಗಳನ್ನು ಮಾಡುವುದಾಗುದರಲ್ಲಿ ಮಾಡಬಾರ್ದು ಅದನ್ನೆಲ್ಲ ಮಾಡಲಿಕ್ಕೆ ಅವಕಾಶ ಮಾಡಿ ಕೊಡಬಾರ್ದು ಮುಖ್ಯಮಂತ್ರಿಗಳು ಸರ್ಕಾರ ಕಣ್ಣು ತರದಿವ ಎಚ್ಚೆತ್ತುಕೊಂಡು ತಕ್ಷಣ ಈ ನಿರ್ಬಂಧನೆಯನ್ನು ವಾಪಸ್ ಪಡಿಬೇಕಂತ ಹೇಳಿ ಸಮಸ್ತ ಹಿಂದೂ ಸಮಾಜದ ವತಿಯಿಂದ ಸಾಧು ಸಂತರ ವತಿಯಿಂದ ನಾನು ಮಾನ್ಯ ಮುಖ್ಯಮಂತ್ರಿಗಳನ್ನ ಕರ್ನಾಟಕದ ರಾಜ್ಯಪಾಲರನ್ನ ಆಗ್ರಹಿಸಿ ನಾನು ಎರಡು ಮಾತಿ ವಿವರ ಮಾಡ್ತಾ ಇದ್ದೀನಿ